PIL ನ ಯಾರು ಬೇಕಾದ್ರೂ ಅದ್ರ ಎಷ್ಟು ಬೇಕಾದ್ರೂ PIL ಹಾಕ್ಬೋದು. ಅದಕ್ಕೆ ಯಾವುದೇ ಬಾರ್ ಇಲ್ಲ, ಅದಕ್ಕೆ ಯಾವುದೇ ಕಂಡೀಷನ್ಸ್ ಇಲ್ಲ. SIT ತನಿಖೆಗೂ ಸುಪ್ರೀಂ ಕೋರ್ಟ್ PIL dismiss ಮಾಡಿರೋದಕ್ಕೂ ಏನ್ ಸಂಬಂಧ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಸುಜಾತ ಭಟ್ ಅಜ್ಜಿ ಮನೆಗೆ ಹೋಗಿದ್ರಲ್ಲ, ಅಜ್ಜಿ ಹುಡಿಕೊಂಡು ಇದನ್ನ ಹುಡ್ಕೊಂಡಾಯ್ತಿರಲ್ಲ, ಪಬ್ಲಿಕ್ ಡಾಕ್ಯುಮೆಂಟ್ ಇದು, ಮುಚ್ಚಿಡಕಾಯ್ತದ? ಸುಪ್ರೀಂ ಕೋರ್ಟ್ ಮುಂದೆ ಇರೋ ಡಾಕ್ಯುಮೆಂಟ್ ನ ಅಜ್ಜಿ ಕುತ್ಕೊಂಡುದು, ಮಲಿಕೊಂಡುದು, ನಿಂತ್ಕೊಂಡುದೆಲ್ಲ ಹೇಳ್ತೀರಾ, ಇದನ್ನ ಹೇಳಕ್ಕಾಗ್ಲಿಲ್ವಾ? ಇದನ್ನ ಹುಡ್ಕಕ್ಕಾಗ್ಲಿಲ್ವಾ? ಮುಚ್ಚಿಟ್ಟು SIT ರಚನೆ ಮಾಡ್ಸಕ್ಕೆ ನಮ್ಗೆ ಅಷ್ಟು ಶಕ್ತಿ ಇದೆಯಾ? ಏನ್ ಮುಚ್ಚಿಟ್ಟಿದೀವಿ? ಯಾವ್ದನ್ನ ಮುಚ್ಚಿಟ್ಟಿದೀವಿ? ಯಾವಾಗ ಮುಚ್ಚಿಟ್ಟಿದೀವಿ ಹೇಳಿ ನೀವು? ಈ ಹೋರಾಟವನ್ನ ಯಾವುದೇ ಕಾರಣಕ್ಕೂ ಹತ್ತಿಕ್ಲಿಕ್ಕೆ ಸಾಧ್ಯವಿಲ್ಲ. ಸೌಜನ್ಯ ಮತ್ತು ಇತರರಿಗೆ ಸಾವುಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನ್ಯಾಯಕ್ಕಾಗಿ ಸಮಾವೇಶ ಅನ್ನುವಂತಹ ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು. ಕಾರ್ಯಕ್ರಮಕ್ಕೆ ಲಾಯರ್ ಪ್ರದೀಪ್ ಕುಮಾರ್ ಅವರು ಬಂದಿದ್ದಾರೆ, ಅವ್ರನ್ನೇ ಮಾತನಾಡ್ತಾ ಹೋಗೋಣ. ಸರ್, ಈಗ dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ PIL ಅರ್ಜಿ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಏನಾಗಿದೆ ಸರ್, ಏನಿದೆ ಸದ್ಯದ ಸ್ಟೇಟಸ್ ಏನಿದೆ ಅನ್ನುವಂಥದ್ದು? ಯಾಕಂದ್ರೆ ಕೆಲವೊಂದು ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲೂ ನೀವು ಕೂಡ ನೋಡಿದಿರಿ, ಕೆಲವೊಂದು ವಿಚಾರಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಿರುವಂತದ್ದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವಂಥದ್ದು, ಸದ್ಯದ ಸ್ಟೇಟಸ್ ಹೇಗಿದೆ ಅನ್ನುವಂಥದ್ದು ಅಂತ.
ನೋಡಿ, PIL ನ ಯಾರು ಬೇಕಾದ್ರೂ ಅದ್ರ ಎಷ್ಟು ಬೇಕಾದ್ರೂ PIL ಹಾಕ್ಬೋದು. ಅದಕ್ಕೆ ಯಾವುದೇ ಬಾರ್ ಇಲ್ಲ, ಅದಕ್ಕೆ ಯಾವುದೇ ಕಂಡೀಷನ್ಸ್ ಇಲ್ಲ. ಆದ್ರೆ ಇಲ್ಲಿ dharmasthalada ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ಅನ್ನೋ ವ್ಯಕ್ತಿ ಒಂದು ಸುಪ್ರೀಂ ಕೋರ್ಟ್ ಮುಂದೆ PIL ಮೂಲಕ ಹೋದ. ಆದ್ರೆ ಸುಪ್ರೀಂ ಕೋರ್ಟ್ ಹೇಳ್ತು, ನೀವು ಸಂಬಂಧಪಟ್ಟ ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿ ಅನ್ನೋ ಹೇಳಿಕೆಯನ್ನ ಹೇಳಿ ಅದನ್ನ ಕ್ಲೋಸ್ ಮಾಡಿದ್ರು. ಎಸ್, ಅವರು ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋದ್ರು, ಮ್ಯಾಜಿಸ್ಟ್ರೇಟ್ ಮುಂದೆ ಒಂದು ಸ್ಟೇಟ್ಮೆಂಟ್ ಕೂಡ ಮಾಡಿದ್ರು. ಆ ಸ್ಟೇಟ್ಮೆಂಟ್ ನ ಆಧಾರದ ಮೇಲೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ FIR ದಾಖಲಾಯ್ತು. ಅದ್ರ ಮೇಲೆ SIT ತನಿಖೆ ಆಯ್ತು. SIT ತನಿಖೆಗೂ ಸುಪ್ರೀಂ ಕೋರ್ಟ್ PIL dismiss ಮಾಡಿರೋದಕ್ಕೂ ಏನ್ ಸಂಬಂಧ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಚಿನ್ನಯ್ಯನ ಹೇಳಿಕೆ 164 ಸ್ಟೇಟ್ಮೆಂಟ್ ಏನಿತ್ತು ನ್ಯಾಯಾಧೀಶರ ಮುಂದೆ, ತದನಂತರ ಅವರು SP ಕಚೇರಿಗೆ ಹೋಗಿ ತಾವು ಏನು ಹೇಳಿಕೆಯನ್ನ ಕೊಟ್ರು, ತಾವು ಏನು ದೂರನ್ನ ಕೊಟ್ರು, ಸಾಕ್ಷಿ ದೂರದಾರನಾಗಿ ಆ ಹೇಳಿಕೆ ಆಧಾರದ ಮೇಲೆ 39/25 FIR register ಆಯ್ತು. ಅದರ ಆಧಾರದ ಮೇಲೆ SIT ರಚನೆ ಆಯ್ತು. ಅದರ ಮುಂದುವರಿದ ಭಾಗವಾಗಿ ತನಿಖೆ ಸ್ಟಾರ್ಟ್ ಆಗಿದೆ, ತನಿಖೆ ನಡೀತಾ ಇದೆ. ಈ ಕ್ಷಣದವರೆಗೆ ತನಿಖೆ ನಡೀತಾ ಇದೆ.
ಸರ್ಕಾರಕ್ಕೆ ಮೋಸ ಮಾಡಿದ್ದು ಅನ್ನುವಂಥದ್ದು ಎಲ್ಲಿ ಬರುತ್ತೆ ಪ್ರಶ್ನೆ ಅನ್ನುವಂಥದ್ದು ಈಗ ಸದ್ಯದ ಒಂದು ಚರ್ಚೆಗಳು ಆಗ್ತಿರುವಂತದ್ದು. ಸರ್ಕಾರಕ್ಕೆ ಯಾವ ರೀತಿಯಾಗಿ ಮೋಸ ಆಗುತ್ತೆ ಇದರಿಂದ ಮುಚ್ಚಿಟ್ರು ಅನ್ನುವಂಥದ್ದು, ಈ PIL ಅರ್ಜಿ ವಜಾ ವಿಚಾರ?
ಅಲ್ಲಲ್ಲ, ಮುಚ್ಚಿಟ್ಟ ಅವ್ರ ಯಾರೋ ಸುಜಾತ ಭಟ್ ಅಜ್ಜಿ ಮನೆಗೆ ಹೋಗಿದ್ರಲ್ಲ, ಅಜ್ಜಿ ಹುಡಿಕೊಂಡು ಇದನ್ನ ಹುಡ್ಕೊಂಡಾಯ್ತಿರಲ್ಲ, ಪಬ್ಲಿಕ್ ಡಾಕ್ಯುಮೆಂಟ್ ಇದು, ಮುಚ್ಚಿಡಕಾಯ್ತದ? ಸುಪ್ರೀಂ ಕೋರ್ಟ್ ಮುಂದೆ ಇರೋ ಡಾಕ್ಯುಮೆಂಟ್ ನ ಅಜ್ಜಿ ಮನೆಗೆ ಹೋಗಿದ್ದೀರಾ, ಅಜ್ಜಿ ಕುತ್ಕೊಂಡುದು, ಮಲಿಕೊಂಡುದು, ನಿಂತ್ಕೊಂಡುದೆಲ್ಲ ಹೇಳ್ತೀರಾ, ಇದನ್ನ ಹೇಳಕ್ಕಾಗ್ಲಿಲ್ವಾ? ಇದನ್ನ ಹುಡ್ಕಕ್ಕಾಗ್ಲಿಲ್ವಾ? ಇದನ್ನ ಯಾರೋ ಹೋಗಿ ವಿಠಲ್ ಗೌಡ್ರು ಸುಪ್ರೀಂ ಕೋರ್ಟ್ಗೆ ಫೈಲ್ ಕೆಳಗಡೆ ಹೋಗಿ ಮುಚ್ಚಿಬಿಟ್ಟು ಬಂದ್ಬಿಟ್ಟಿದ್ರಾ ಯಾರಿಗೂ ಕಾಣದಂಗೆ? ಯಾಕ್ರಿ ಸುಳ್ಳು ಹೇಳ್ತೀರಾ? ಸುಳ್ಳು ಹೇಳಕ್ ಒಂದ್ ಮಿತಿ ಇರ್ಲಿ. ಇದು ಪಬ್ಲಿಕ್ ಡಾಕ್ಯುಮೆಂಟ್, ಯಾರಿಗೆ ಎಲ್ ಬೇಕಾದ್ರೂ ಸಿಗುತ್ತೆ, ಮುಚ್ಚಿಡೋ ಪ್ರಶ್ನೆನೇ ಇಲ್ಲ. PIL ಈಗ PIL ಆಗಿರ್ತಕ್ಕಂಥದ್ದು ವಿಠಲ್ ಗೌಡ್ರು, ಇನ್ನೊಂದು PIL ಹಾಕಿರ್ತಕ್ಕಂಥದ್ದು ಬೇರೆ ಬೇರೆ ವ್ಯಕ್ತಿ, ಅದೇ ಊರ್ನವರು. ಎರಡು PIL ಗಳಿದಾವೆ ಈಗ.
10 PL ಗಳು ಬೇಕಾದ್ರೆ ಹಾಕ್ಲಿ, it is a right. ಅವರು ಇಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳು, ಆಗಿರುವಂತ ಅಕ್ರಮ ದಂಧೆ, ಭೂ ಒತ್ತುವರಿ, ಈ ಎಲ್ಲ ಕ್ರಮಗಳ ಬಗ್ಗೆ ಕೇಳಲಿಕ್ಕೆ ರೈಟ್ ಇದೆ. ಕೇಳೇ ಕೇಳ್ತೀವಿ, ಆಕೆ ಹಾಕ್ತಿವಿ, ತಪ್ಪೇನಿದೆ? ನೀವು ಏನಾದ್ರೂ ಮುಚ್ಚಿಟ್ಟು SIT ರಚನೆ ಮಾಡ್ಸಕ್ಕೆ ನಮ್ಗೆ ಅಷ್ಟು ಶಕ್ತಿ ಇದೆಯಾ? ಏನ್ ಮುಚ್ಚಿಟ್ಟಿದೀವಿ? ಯಾವ್ದನ್ನ ಮುಚ್ಚಿಟ್ಟಿದೀವಿ? ಯಾವಾಗ ಮುಚ್ಚಿಟ್ಟಿದೀವಿ ಹೇಳಿ ನೀವು? ಬರ್ತಿ ಸುಳ್ಳು ಸುಳ್ಳು, ಪ್ರತಿ ಸುಳ್ಳನ್ನ ಹೇಳಿ ಹೇಳಿ ಜನರಿಗೆ ದಾರಿ ತಪ್ಪಿಸುವ, ದಿಕ್ಕು ತಪ್ಪಿಸುವ ಕೆಲಸವನ್ನ ಪದೇ ಪದೇ ನೀವು ಮಾಧ್ಯಮಗಳಾಗಿ, ಕೆಲವು ಮಾಧ್ಯಮಗಳು, ಕೆಲವು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾಡ್ತಾ ಇದ್ರಲ್ಲ, ಇದರಿಂದ ನೀವು ಯಾವುದೇ ಕಾರಣಕ್ಕೂ ಸಕ್ಸೀಡ್ ಆಗಕ್ ಸಾಧ್ಯ ಇಲ್ಲ. ನೀವೇನು ಆಪಾದನೆ ಮಾಡ್ತಿದ್ರಲ್ಲ, NI, NRI, ಅದೆಲ್ಲ ಕಾಶ್ಮೀರ ಫೈಲು, ಕೇರಳ ಫೈಲ್ಸು, ದುಡ್ಡು ಬಂದ್ಬಿಟ್ಟಿದೆ ಅಲ್ಲಿ.
ಫಾರಿನ್ ಫಂಡು
ನಿಮ್ ಬಗ್ಗೆನೂ ತನಿಖೆ ಆಗ್ಬೇಕು, ನಿಮ್ ಬಗ್ಗೆ ಫಸ್ಟ್ ತನಿಖೆ ಆಗ್ಬೇಕು. ಆವಾಗ ಗೊತ್ತಾಗುತ್ತೆ ನೀವು ಯಾರ ಜೊತೆ ಲಿಂಕ್ ಅಲ್ಲಿ ಇದೀರಿ ಅಂತ. ನೀವು ಯಾರ ಜೊತೆ ವಾಟ್ಸ್ಆಪ್ ಕಾಲಲ್ಲಿ ಲಿಂಕ್ ಅಲ್ಲಿ ಇದ್ದೀರಾ ಗೊತ್ತಾಗುತ್ತೆ. ಈ ರಾಜ್ಯ ಜನತೆ ಗೊತ್ತಾಗಬೇಕು ಯಾವ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಯಾರ ಜೊತೆ ಲಿಂಕ್ ಅಲ್ಲಿ ಇದ್ದಾರೆ, ಯಾರ ಜೊತೆ ರಾತ್ರಿ ಸಂಬಂಧ ಇಟ್ಕೊಂಡಿದ್ದೀರಿ ಅನ್ನೋದು ಈ ರಾಜ್ಯ ಜನತೆ ಗೊತ್ತಾಗಬೇಕು. ಆವಾಗಲೇ ಸತ್ಯ ಹೊರಬರೋದು. ಸತ್ಯವನ್ನ ಬೆಳಕು ಚೆಲ್ಲಿ ಅಂತಂದ್ರೆ ಸುಳ್ಳುನ ಚೆಲ್ತೀರಾ, ಸತ್ಯವನ್ನ ಸಮಾಧಿ ಮಾಡ್ತಾ ಇದ್ದೀರಾ. ಕಳೆದ ಹತ್ತಾರು ವರ್ಷಗಳಿಂದ ಆಗಿರ್ತಕ್ಕಂತ ಈ ಅಸಹಜ ಸಾವುಗಳಿಗೆ ನ್ಯಾಯ ಸಿಕ್ಕಿದ್ಯಾ? ಅದನ್ನ ಪ್ರಶ್ನೆ ಮಾಡಬಾರ್ದಾ? ಯಾಕೆ ಪ್ರಶ್ನೆ ಮಾಡಬಾರ್ದು? ಅಲ್ಲಿ ಒಂದು ಬುಡ ಸಿಕ್ಕಿಲ್ಲ ಅಂದ್ರಿ, ಬುಡ ಸಿಕ್ಲಿಲ್ವಾ? ನೀವು ಹೇಳಿದ್ದ ಯಾವ್ದಾದ್ರು ನೀವು ಮಾತ್ರ ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಲ್ಲ, ನಿಮ್ದು ಯಾವ್ದು ಇನ್ವೆಸ್ಟಿಗೇಷನ್ ಮಾಡ್ತೀರಿ, ಮಾಡಿ ಮಾಡಿ. ಇದನ್ನು ಷಡ್ಯಂತ್ರ ಷಡ್ಯಂತ್ರ ಅಂದ್ರಲ್ಲ, ಯಾವ ಷಡ್ಯಂತ್ರ ಹೇಳಿ? ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಒಂದು ಷಡ್ಯಂತ್ರವನ್ನು ಪ್ರೂವ್ ಮಾಡಕ್ಕಾಗಿದ್ಯಾ? ಒಂದೇ ಒಂದು ಷಡ್ಯಂತ್ರ ಪ್ರೂವ್ ಮಾಡಕ್ಕಾಗಿದ್ಯಾ? ಆಗಿಲ್ಲ, ಆಗುವುದೂ ಇಲ್ಲ.
ಯಾಕೆ ಅಂತ, ಯಾಕೆ ಆಗಲ್ಲ ಅನ್ನುವಂಥದ್ದು?
ಯಾಕೆಂದ್ರೆ ಷಡ್ಯಂತ್ರ ಮಾಡಿಲ್ವಲ್ಲ. ನಾವು ಸತ್ಯ ಕೇಳ್ತಾ ಇದೀವಿ. ಸೌಜನ್ಯ ಸಾವು ಆಗಿದೆ, ರೇಪ್ ಆಗಿದೆ, ಮರ್ಡರ್ ಆಗಿದೆ, ಆನೆ ಮಾವುತ ಸತ್ತಿದ್ದಾನೆ, ಯಮುನಾ ಸತ್ತಿದ್ದಾಳೆ, ಪದ್ಮಲತಾ ಸತ್ತಿದ್ದಾಳೆ, ನಾಗವಲ್ಲಿ ಸತ್ತಿದ್ದಾಳೆ. ಅವಕ್ಕೆ ಆರೋಪಿಗಳು ಸಿಕ್ಕಿದ್ರಾ? ಸಿಕ್ಕಿಲ್ಲ.
ಷಡ್ಯಂತ್ರನೂ ಆಗಿದೆ.
ಷಡ್ಯಂತ್ರ ಅದೇ ಷಡ್ಯಂತ್ರ, ಅದಕ್ಕೆ ಇನ್ನೊಂದು ಷಡ್ಯಂತ್ರ ಇವ್ರು ನೀವು ಮುಚ್ಚಿಡ್ತಾ ಇರೋದು. ಅದನ್ನ ಮುಚ್ಚಿಡ್ತಾ ಇದ್ರಲ್ಲ, ಅದೇ ಷಡ್ಯಂತ್ರ ನಿಮ್ದು. ಬೆಳಿಗ್ಗೆ ಎದ್ದು ಅಂದ್ರೆ ಆ ಸೌಜನ್ಯ ಅವ್ರ ತಾಯಿನ ಅವ್ರ ಕುಟುಂಬದವ್ರನ್ನ ವಿಲನ್ ಮಾಡ್ತಿರಲ್ಲ. ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ಒಬ್ಬ ವಿಕ್ಟಿಮ್ ತಾಯಿಯನ್ನ, ಕುಟುಂಬದವರನ್ನ ಆರೋಪಿ ಸ್ಥಾನದಲ್ಲಿ ನಿಂತಿದ್ರೆ ಅದು ನಿಮ್ಮ ಮಾಧ್ಯಮ, ಕೆಲವು ಮಾಧ್ಯಮ. ಅದು ನಿಮ್ಮನ್ನ ಪ್ರಶ್ನೆ ಮಾಡಬಾರ್ದಾ? ನೀವ್ ಯಾರ ಜೊತೆ ಲಿಂಕ್ ಅಲ್ಲಿ ಇದ್ದೀರಾ ಅಂತ ಗೊತ್ತಾಗುತ್ತೆ. ನಿಮ್ ಬಗ್ಗೆ ಒಂದು ತನಿಖೆ ಮಾಡ್ಬೇಕು. ನಿಮ್ಗೆ ಯಾವುದೇ ಅಂಕೆ ಸಂಖ್ಯೆಗಳು ಇಲ್ಲದೇ ಸಮಸ್ಯೆ ಆಗಿರೋದು. ಇವತ್ತು ಯೂಟ್ಯೂಬರ್ಸ್ಗಳು ಒಂದಷ್ಟು ಬೆಳಕು ಚೆಲ್ಲುವ ಕೆಲಸವನ್ನ ಸತ್ಯವನ್ನು ಹೊರಚೆಲ್ಲುವ ಕೆಲಸವನ್ನ ಯೂಟ್ಯೂಬರ್ಸ್ ಮಾಡಿದ್ರು. ನಿಮ್ ಕೈಲಿ ಐತಲ್ಲ ತರ್ಕೊಳಕ್ಕೆ ಅದನ್ನ?
ಆದ್ರೂ ಕೂಡ ಯೂಟ್ಯೂಬರ್ಸ್ ಗೆ ಫಂಡ್ ಬಂದಿದೆ ಅನ್ನೋ ಆರೋಪನ ಕೂಡ ಮಾಡಿದ್ರು.
ಅವ್ರ ಕೈಲಿ ಐತವಲ್ಲ, ಇಡೀ ರೈಡ್ ಮಾಡಿಸ್ಬಿಡ್ತೀವಿ ಅಂದ್ರು ಯೂಟ್ಯೂಬರ್ಸ್ ಮೇಲೆ. ಆಯ್ತಾ? ಮಾಡ್ಲಿ. ಓ ಹೇಳಿದ್ರು ಅಮಿತ್ ಶಾ ಅವ್ರಿಗೆ, ಆಯ್ತಾ? ಇದೆಯಾ? ಆ ರೀತಿ ಮಾಡಿದಾರೆ, ಇಂಟರ್ನಲ್ ರಿಪೋರ್ಟ್ ತರ್ಸ್ಕೊಂಡಿದ್ದಾರೆ, ಸಿಕ್ಕಿಲ್ಲ. ಅಲ್ಲಿ ಸಿಕ್ಕಿದ್ರೆ ಬಿಡ್ತಾ ಇರ್ಲಿಲ್ಲ ನಿಮ್ಮನ್ನ. ನಿಮ್ಮ ಯಾವ ಯೂಟ್ಯೂಬ್ ಚಾನಲ್ಸ್ ಬಿಡ್ತಾ ಇರ್ಲಿಲ್ಲ ಅವರು. ಇಡೋದ್ ಕಾಲ ನಿಮ್ಮನ್ನೆಲ್ಲ ಮಟ್ಟ ಹಾಕ್ಬಿಟ್ಟಿರೋರು. ಆದ್ರೆ ಇಲ್ಲ, ಆ ರೀತಿ ಯಾವ ಘಟನೆಗಳು ನಡೆದಿಲ್ಲ, ಆ ರೀತಿ ಯಾವ ದುಡ್ಡಿನ ಫ್ಲೋಯಿಂಗು ಆಗಿಲ್ಲ. ಅವ್ನ ಯಾರ ಮೇಲೆ, ಚಂದನ್ ಮೇಲೆ ಒಂದು ಅಲಿಗೇಷನ್ ಮಾಡಿದ್ರು, ದೂರ್ ಕೊಟ್ಟು ಬಂದ್ರ ಅವನ್ನ ಕರ್ಕ ಬಂದು ಆ ಸುಮಂತನನ್ನ ಇಂಟರ್ವ್ಯೂ ಮಾಡಿದ್ರಲ್ಲ ಕೂತ್ಕೊಂಡು, ಅದಾದ್ಮೇಲೆ ಅವ್ನು ಸಾರಿ ಕೇಳಿದ್ನ ಪೊಲೀಸ್ ಸ್ಟೇಷನ್ ಕೈ ಮುಗಿದು, ಅದನ್ನ ಯಾಕೆ ಹಾಕ್ಲಿಲ್ಲ ಟಿವಿಲಿ? ಯಾಕೆ ಅದನ್ನ ಅವ್ನು ಕೂತ್ಕೊಂಡು ಮಾಡ್ಲಿಲ್ಲ? ನಾಚಿಕೆ ಆಗಲ್ವಾ ನಿಮ್ಗೆ? ಒಂದ್ ಸ್ವಲ್ಪನಾರು ಮಿನಿಮಮ್ ಎಥಿಕ್ಸ್ ಇಟ್ಕೊಂಡು ನೀವು ನಡೆಸಿ ಮಾಧ್ಯಮವನ್ನ. ಮಾರಿಕೊಂಡ ಮಾಧ್ಯಮ ಆಗೋದ್ ಬೇಡ, ಒಂದು ಪಕ್ಷದ ಏಜೆಂಟ್ ತರ ಮಾಧ್ಯಮ ಆಗೋದ್ ಬೇಡ, ಯಾರೋ ವ್ಯಕ್ತಿಯ ಪರವಾದ ಮಾಧ್ಯಮ ಆಗೋದ್ ಬೇಡ. ಮಾಧ್ಯಮ ಅಂದ್ರೆ ಸ್ವತಂತ್ರವಾಗಿರ್ಬೇಕು, ಇಂಡಿಪೆಂಡೆಂಟ್ ಮಾಧ್ಯಮ ಇರ್ಲಿ, ಸತ್ಯವನ್ನ ಹೊರಚೆಲ್ಲಿ ಜನಗಳಿಗೆ ಜನ ತೀರ್ಮಾನ ಮಾಡ್ತಾರೆ.
ಎಸ್ ಸರ್, ಇನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನ್ಯಾಯಕ್ಕಾಗಿ ಸಮಾವೇಶ ಬೃಹತ್ ಕಾರ್ಯಕ್ರಮ ಆಗ್ತಿರುವಂತದ್ದು, ನೀವು ಕೂಡ ಭಾಗವಹಿಸಿದ್ರಿ. ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 3 ಗಂಟೆ ಆದ್ರೂ ಕೂಡ ಜನ ಹಾಗೇನೆ ಇದ್ದಾರೆ, ಕಾರ್ಯಕ್ರಮ ನಡೀತಾ ಇದೆ. ಏನ್ ಹೇಳ್ತೀರಿ ನೀವು ಈ ಸಮಾವೇಶಕ್ಕೆ ಭಾಗವಹಿಸಿದ್ರಿ?
ಸರ್, ಇಲ್ಲಾಗಿರ್ತಕ್ಕಂತಹ ಅನೇಕ ಅಸಹಜ ಸಾವುಗಳು, ಆದಂತ ಎಲ್ಲ ಸಾವುಗಳಿಗೆ ಒಂದೇ ಪ್ಯಾಟರ್ನ್ ಇರ್ತಕ್ಕಂಥದ್ದು, ಅವ್ರ ಕುಟುಂಬದವ್ರನ್ನ ಆರೋಪಿತ ಸ್ಥಾನದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು, ಇವತ್ತು ಆಗಿರ್ತಕ್ಕಂಥ ಅನೇಕ ಅಕ್ರಮಗಳು, ಭೂ ಒತ್ತುವರಿಗಳು ಇರ್ತಕ್ಕಂಥದ್ದು, ಅಲ್ಲಿನ ರೈತಾಪಿ ವರ್ಗವನ್ನು ಒಕ್ಕಲಿಗಿಸಿರ್ತಕ್ಕಂಥದ್ದು ಇರ್ಬೋದು, ಬಡವರನ್ನ ಒಕ್ಕಲಿಸಿರ್ತಕ್ಕಂಥದ್ದು, ಇದ್ರ ಎಲ್ಲ ವಿರುದ್ಧ ಒಂದು ಧ್ವನಿಯನ್ನ ಎತ್ತಿದೀವಿ. ನಾವೆಲ್ಲ ಹೋರಾಟಗಾರರು. ಹೋರಾಟ ಅನ್ನೋದು ಯಾವಾಗ್ಲೂ ಸಣ್ಣ ಮಟ್ಟದಿಂದ ಸ್ಟಾರ್ಟ್ ಆಗ್ತದೆ, ಆದ್ರೆ ಶಕ್ತಿ ಅಂತೂ ಇದೆ. ನೀವು ನೋಡಿದ್ರೆ ಬೆಳಗ್ಗೆಯಿಂದ, ಬೆಳಗ್ಗೆ 10:30ಗೆ ಪ್ರಾರಂಭ ಆದಂತಹ ಈ ಹೋರಾಟ ಈ ಕ್ಷಣದ 3 ಗಂಟೆ ಆಗ್ತಾ ಇದ್ರು ಈ ಹೋರಾಟದಲ್ಲಿ ಹಾಗೆ ಕೂತಿದ್ದಾರೆ ಜನ. ಅಂದ್ರೆ ಈ ಹೋರಾಟಕ್ಕೆ ಇರ್ತಕ್ಕಂಥ ಶಕ್ತಿ ಅದು. ಈ ಹೋರಾಟವನ್ನ ಯಾವುದೇ ಕಾರಣಕ್ಕೂ ಹತ್ತಿಕ್ಲಿಕ್ಕೆ ಸಾಧ್ಯವಿಲ್ಲ. ಈ ಹೋರಾಟ ಯಶಸ್ವಿ ಆಗುತ್ತೆ. ಸೌಜನ್ಯ ಮತ್ತು ಇತರರಿಗೆ ಸಾವುಗಳಿಗೆ ಆಗಿರ್ತಕ್ಕಂಥ ಸಾವುಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ.
ಎಸ್ ಸರ್, ಧನ್ಯವಾದಗಳು ಸರ್.